ಏನ್ ಮಾಡ್ಬೇಕಂತ್ರಿ ಅವ ಎರಡನೇ ಸಂಧಿಯಿಂದ?
ಎರಡನೇ ಸಂಘದ ಮಾತನ್ನ ಹ್ಯಾಂಗ ಹೇಳಬೇಕಪ್ಪ ಅಂದ್ರ,
ಹೆಂಗವ ಮಾತ?
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಮಮಕಾರ.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದ್ರಿಪ್ಪ.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದ್ ಹೌದ್ರಿಪ್ಪ.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಹೇಳುತ್ತ.
ಹೌದು ಹೌದು, ಮಾತು ಬರೋಬ್ಬರಿ ಅದ.
ಮಾತೊಂದು ಹ್ಯಾಂಗ ಬರ್ತದ ಅನಿಲ?
ಹೆಂಗ ಬರ್ತದವ ಮಾತ?
ಮನ್ಯಾಗೊಂದ ಮಂಚ ಬೇಕ, ಚಿತ್ರ ಬರೆಯ ಕುಂಚ ಬೇಕ, ಓಣ್ಯಾಗೊಬ್ಬ ಪಂಚ ಬೇಕ, ಲಂಚ ತಿನ್ನಾಕ.
ಲಂಚ ತಿನ್ನಾಕ.
ಸಾಂಬಾರನ್ಯಾಗ ಕಟ್ಟಬೇಕ, ಕೈಯಾಗ ಮೊಬೈಲ್ ಸಟ್ ಬೇಕ, ಸಟ್ಟನ್ಯಾಗ ನೆಟ್ ಬೇಕ, ಯೂಟ್ಯೂಬ್ ನೋಡಾಕ.
ಓ, ಇನ್ಸ್ಟಾಗ್ರಾಮ್ ನೋಡಾಕ.
ಹೌದಿಲ್ಲ?
ಹೌದಾ?
ಬಸ್ನ್ಯಾಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕ, ನಿಶೆ ಮಾಡೋವಾಗ ಪೀಸ್ ಬೇಕ, ಊಟ ಮಾಡಾಕ.
ಹೌದು, ನಿಶಾವಾಗಿ ಬೇಕೆ. ಶಂಕರಪ್ಪ ಪೀಸ ಕಡೆಗೆ 65 ಹೇರ ನಾವು.
ಅದು ಇರ್ಲಿಲ್ಲ ಅಂದ್ರ?
ಕಡೆಗೆ ಬದ್ನಿಕಾಯಿ ನಿಶೇವಾಗ ಅದೇ ಪೀಸ್ ಮಾಡಿ ಗೀರವ್ರಿ.
ಅದೇ ಪೀಸ್ ಮಾಡಿಗಿರೋರು.
ಹಾ.
ಲಾಸ್ಟ್ ಒಂದು ಮಾತು ಹೇಳ್ರಿ, ಏನಂತೇಳಿ?
ಏನಂತ ಹೇಳಿದ್ರವ?
ಬೀಜ ಬಿತ್ತಕ ಮಣ್ಣ ಬೇಕ, ನಾಟಕ ಮಾಡಕ ಬಣ್ಣ ಬೇಕ, ಹರಕ ಬಂದ್ರ ಹೆಣ್ಣ ಬೇಕ, ಮದ್ವಿ ಆಗಾಕ ಅಂತ ಹೇಳಿದ್ರ ಮಾತ.
ಬಣ್ಣ ಬೇಕ. ಹೌದು, ನೀವು ಶಾನೆ ಹುಚ್ಚತ್ನ ಆತ ನಿಮಗ.
ಯಾಕ?
ಹರಿಯಕ್ ಬರ್ನ ಮದ್ವಿ ಬೇಕಲ್ರಿ ಏಕಕ? ಹೆಂಗ್ ಬೇಕಲ್ರಿ?
ನನಗೇನು ಕೋಣಿಲ್ಲಪ್ಪ ಅಂತ ನಾವು ಕಾಕ.
ಹಾ, ಮತ್ತೆ ಗಂಡಸರ್ ಗಂಡಸರ್ ಮದ್ವೆ ಆಗೋದಿರ್ತೈತೇನ?
ಏ, ಇಲ್ಲ ಇಲ್ಲ, ಕರಿ ಅದ.
ಹೆಣ್ಣಿ ಗಂಡಿಗೆ ಒಂದ್ ಹೆಣ್ಣು ಬೇಕೆ.
ಹೆಣ್ಣು ಬೇಕೆ, ಮಕ್ಕಳ ಹಡ್ಯಾಕ ಬೇಕೇ ಅಂದೆ.
ಹಾ, ಮಕ್ಕಳ ಹೆಣ್ಣ ಬೇಕಲ್ರಿ. ಮತ್ತೆ ಗಂಡಸ ಗಂಡಸ ಕೂಡಿ ಮಕ್ಕಳ ಹಡ್ದಾರ ಎಲ್ರಿ?
ಏ ಕೊಡಿ ಅದಾರ ಐದು. ಇಲ್ಲಿ ಈ ಕಡೆ ಬಿಜಾಪುರ ಜಿಲ್ಲಾ ಕಡೆ ಹೇಳ್ರ ಹೌದು ತರ.
ಹೌದು.
ಅದ್ಯಾಂಗ ರೇಟ್ ಕೇಳ್ತಾರ?
ಗಂಡಸರ್ ಗಂಡಸರ್ ನಾವು ಕೇಳಿಲ್ರಿ ನಾ.
ಏ ಕೇಳು, ಇಲ್ಲಿ ಆ ಬೆಳಗಾವಿ ಜಿಲ್ಲಾದಾಗ ಕೇಳಿದಿಪ್ಪ ಅಂದ್ರ ಈ ಕಡೆ ಹರದೇಶ ನಾಗೇಶ 18 ಮಹಾಪುರಾಣ ಓದಿರ್ತಕ್ಕಂಥ ಪಂಡಿತರು ನಮ್ಮ ಬೆಳಗಾವಿ ಜಿಲ್ಲಾದ ಮನಿ ಮನಿಗೊಬ್ರು ಅದಾರ.
ಹಾ. ಹೌದಾ?
ಹೆಣ್ಣಿನ ಸ್ಪರ್ಶ ಗಂಡಿಗಾಗಿಲ್ಲ, ಗಂಡಿನ ಸ್ಪರ್ಶ ಹೆಣ್ಣಿಗಾಗಿಲ್ಲ, ಆಗಲಾರದೆ ಮಕ್ಕಳು ಹಡದಾರ ಕೊಡಿ.
ಯಪ್ಪ.
ಯಪ್ಪ, ಅಲ್ಲಿ ಹಡದಾರಲ್ರಿ.
ಹಡ್ದಾರ ಬರೋಬ್ಬರಿ ಅಂದ್ರಿ. ನಂದೇ ಸುಳ್ಳ ಕೇಳಿ 3-4 ವರ್ಷ ಆಯ್ತು ನಂದೇ ಮದುವೆಯಾಗಿ.
ಹಾ.
ಎಲ್ಲ ದವಾಖಾನಿ ಮುಗಿದು, ಎಲ್ಲ ಮುಗಿದು, ಎಲ್ಲ ದೇವ್ರ ಮುಗಿದು, ದೇನ್ರ ಮುಗಿದು, ಈ ಸಿಕ್ಕ ಅಂತ ತೋರ್ಸೇ ತೋರ್ಸನ್ ದವಾಖಾನಿ ನಾನು ಹೇಳ್ತೀನಿ. 4 ವರ್ಷ ಆಯ್ತು, ಮಕ್ಕಳೇ ಅವಲ್ಗ್ಯಾವ ನನಗೆ.
ಮತ್ತೆ ನೀ ಎಗ್ ಪಪ್ಸ್ ತಿನ್ನಿಸ್ತಿ ಹೆಂಡತಿಗೆ?
ಏನ್ರಿ ಬೇಕು ಬೇಡ ತಿಳಿಸಿರಿ, ಒಟ್ಟ ಮಕ್ಕಳೇ ಅವಲ್ಗ್ಯಾವ.
ಎಗ್ ಪಪ್ಸ್ ಕೇಕ್ ತಿನ್ನಿಸ್ತಿದಿ. ಆ ಜಲ್ದಿ ಮಾಡಿ ನಡೆಯಂಗಿಲ್ಲ ನೋಡ್ ಕಾಕ ಹೇಳ್ತಾನ.
ಏನ್ರಿ ಏನ್ ಬೇಡದೈತಿ ಎಲ್ಲ ಬೀಡ್ಸಿದ ಹೊಟ್ಟೆ ಕೆಲಸ ಆಗೋಲಿ ಐತಿ.
ಎಲ್ಲಿ ನನ್ನಪ್ಪ ಅಮೋಘ ಸಿದ್ಧ ಅರಿಕೆರೆ ಗುಡ್ಡದ ಮೇಲೆ ಅಮೋಘ ಸಿದ್ಧ ಇರ್ತಿದ್ದ ಕರೆ ಮದುವೆ ಆದ.
ಹೌದಾ?
ಪದ್ಮಾವತಿ ಲಗ್ನ ಆದ ಕರೆ ರಥದ ಮನಿಯೊಳಗಿಟ್ಟ ಹೆಂಡತಿನ.
ಹೌದಾ?
ಹೆಂಡತಿಯ ಸ್ಪರ್ಶ ಗಂಡನಿಗಾಗಿಲ್ಲ, ಗಂಡನ ಸ್ಪರ್ಶ ಹೆಂಡತಿಗಾಗಿಲ್ಲ.
ಹೌದಾ?
ಕಾರಿಕ ಭಂಡಾರದಿಂದ ಮಕ್ಕಳಾಗ್ಯಾವ. ಕಾರಿಕ ಭಂಡಾರ 4 ಮಂದಿ ಧರ್ಮರು ಹುಟ್ಟರ ಹೇಳಿರಿ ಇದೀಗ ಗುರುಗಳು.
ಹೇಳಿದ್ರು ಅನ್ನಾಸಿಗಳು.
Hello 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 hello, ಯಾಕೋ ಡೌನ್ ಆಯ್ತು ನಾನು. ಹಲೋ ಹಲೋ, ಹಲೋ, ಹಾ ಇರ್ಲಿ, ಓಕೆ ಓಕೆ ಇರ್ಲಿ.
ಹಾ.
ಇರ್ಲಿ.
ಇಟ್ಟೆ ಇಟ್ಬಿಡ್ರಿ ಸೆಕೆಂಡ್ ಕೈ ಆಡಿಸ್ಬೇಡ್ರಿ.
ಯಪ್ಪ ಸಾಕ, ಇನ್ನೊಂದು ತಾಸು ಇಟ್ಬಿಡ ಸಾಕು ನನಗೆ. ಸ್ವಲ್ಪ ಕಡಿಮೆ ಬಂದ್ರೆ ಸ್ವಲ್ಪ ಜೋರು ಇಟ್ಟರೆ ಕೊಯ್ ಅಂತದ. ಹಾ ಹಾ ಇರ್ಲಿ, ಓಕೆ. ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಹಳ ಮಾತಾಡಿ ಮಂದಿಗೆ ವಜ್ಜೆ ಆಗುದಿಲ್ಲ.
ವಾಜ ಆಗೋದು ಬೇಡ. ತಾಯಿ ಮಾತ್ರ ಬಹಳ ಬಕ್ಕಳಾಗ್ಯದ, 3:30 ಗಂಟೆ ಆಗ್ಲದ.
ಆಗ್ಯದ ಆಗ್ಯದ.
ಇನ್ನ ಪದ ಹಾಡಿ ಮಾರ್ಗ ಯಾಕ ಮಾತು ಹೇಳಿ ಇನ್ನೊಂದು ಚಾಲ್ ಹಾಡ್ಬೇಕಾರೆ ಬಹಳ ಟೈಮ್ ಆಗ್ತದ.
ಹೌದು ಹೌದು.
ಬಹಳ ಚಂದ. ಯಾಕಂದ್ರೆ ಈಗಾಗಲೇ ಪಾಲ್ತು ವಿಷಯ ಮಾತಾಡೋದು ಬೇಡ ತಮ್ಮ.
ಫಾಲ್ತು ಮಾತಾಡೋದು ಬೇಡ.
ಮಾತಾಡೋದು ಬೇಡ.